ಕೊಟ್ಟಿನಿ ಟೆನ್ಷನ್. ಯವ್ವ ಯವ್ವ, ನಾವಲ್ಲ ಯವ್ವ. ಅಲ್ಲ, ಈ ಪ್ರೀತಿ ಪ್ರೇಮದ ಹುಚ್ಚು ಜಾಸ್ತಿ ತಲ್ಯಾಗ ತುಂಬಬಾರ್ದು. ಯಾಕಂದ್ರ ಒಂದೇ ಸವನೆ ಕಿಚ್ಚಿನಾಗ ಬಿದ್ದು ಒದ್ದಾಡ್ದಂಗ ಆಕೈತಿ. ನಿಮಗೂ ಅನುಭವ ಆಗಿರ್ಬೇಕು ಅಲ್ಲ ಸರ್? ಆಗಿದಿಲ್ಲ ನಿಮ್ಗೆ. ಕೂದಲ್ ಹಾರ್ಯಾವ್ರಿ ಹೇಳ್ರಿ. ಅಲ್ಲ, ರಾತ್ರಿ ಮನ್ಕೊಂಡ್ರ ಕಣ್ಣಿಗೆ ಸರಿಯಾಗಿ ನಿದ್ದೆ ಬರವಲ್ದು. ಗುದ್ದಿ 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 ಎಬ್ಬಸ್ದಂಗ ಆಕೈತಿ. ಇನ್ನು ಎದ್ದು ಕುಂತ್ರ ಎದಿ ಗುಂಡ್ಗಿ ಒಂದೇ ಸವನೆ ಢವ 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 ಅಂತ ಬಡ್ಕೊಂತೈತಿ. ಹಿಂಗ ಯಾಕ ಆಗ್ತೈತಿ? ಯಾಕಂದ್ರ ಯೌವನದ ಮಬ್ಬು ನನ್ನ ಮೈಯಾಗ ತುಂಬಿ ನಿಂತೈತಿ. ಅದಕ್ಕ ಸಟ್ನ ಯಾವನಾರ ಹುಡುಕಿ ಲವ್ ಮಾಡಿ ಮದ್ವೆ ಆಗ್ಬೇಕಂದ್ರ ಇವನವನ ಯಾರು ಕಣ್ಣಿಗೆ ಬೀಳವಲ್ರು. ಅಲ್ಲ, ಈ ದಾರಿಗೆ ಹೋದ್ರ ಮಾಸ್ತರ್ ಗಂಟು ಬೀಳ್ತಾನ, ಈ ದಾರಿಗೆ ಹೋದ್ರ ಆ ನೀರ್ ಬಿಡೋ ನರ್ಸೇ ಗಂಟು ಬೀಳ್ತಾನ. ನರ್ಸೆ ಅಂದ್ಕೂಡ್ಲೆ ನೆಪಾತ್ರಿ ಇವ್ನವನ ಪಿಂಡ್ರಿಕ್ಯಾ. ಮೂರ್ ದಿವಸ ಆತ್ ನಮ್ಮ ಓಣ್ಯಾಗ ನೀರ ಬಿಟ್ಟಿಲ್ಲ. ಅವನ್ ಸಲುವಾಗಿ ಈ ಕೊಡ ಹೊತ್ಕೊಂಡು ಓಣಿ ಓಣಿ ತಿರ್ಗೋದಾಗೈತಿ ನಮ್ಮ ಹಣಿ ಬರ. ಅದ್ರಾಗ ಓಣ್ಯಾಗ ಈ ಹರ್ಯಾದ ಹುಡುಗರು ಕಿರಿಕಿರಿ ಒಂದು ಜಾಸ್ತಿನೇ ಆಗ್ಬಿಟ್ಟೈತಿ. ಅಲ್ಲ, ಎಲ್ಲಿದ್ದ ನಿಮ್ಮ ಮಾನ ನರ್ಸ?
ಏನ ಚಂದ ಕಾಣತಿದೀಯ ಊರಿಗನ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನ ಚಂದ ಕಾಣತಿದೀಯ ಊರಿಗನ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಹರೆಯ ನಾಚಿಸುವ ದರೆಗೆ ನಿನ್ನ ಎಲೆ ಬರದಾರು ಸೇರೋರು ನಾ. ಮೈಯ ಮಾಟಕ ಕಣ್ಣ ನೋಟಕ ಆಗ್ಯಾರೋ ದಾರಿಯನ. ಓ, ಓ, ಲಾ, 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 ಲಾ.
ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿತಿದ್ದ ಎಲ್ಲ ಸಿಲ್ಕಿ ಕ್ರಾಸ. ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿತಿದ್ದ ಎಲ್ಲ ಸಿಲ್ಕಿ ಕ್ರಾಸ. ನಿನ್ನ ಮುಸುಡಿ ನೋಡಿ ನೋಡಿ ಬೆರಗಾಗಿ ನಿನ್ನ ಮನಸ್ಸಿಗಾತ ತ್ರಾಸ. ಕನಸಾಗ ಗಾಡಿ ಮಾಡಿದೆಲ್ಲ ಮೋಡಿ ಮಂದಹಾಸ.
ನೀ ಯಾರ ಯಾವ್ದು ನಿನ್ನ ಊರ, ನೀ ಯಾರ ಯಾವ್ದು ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ನಿನ್ನ ಹುಡುಗಿ ನನಗ ಪೂರ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ಚಲುವಿನ ಅಂತ ನನ್ನ ರೂಪ ಮೆಚ್ಚಿದ್ದ, ಗುಣವಂತಿ ಅಂತ ಮೈ ತುಂಬ ಹೊಗಳಿದ್ದ. ಮದುವೆಯಾಗು ನನ್ನವ ದೂರಾಕ ಮಾಡಿದ, ದೂರಾಕ ಮಾಡಿದ. ಮದುವೆಯಾಗು ನನ್ನವ ದೂರಾಕ ಮಾಡಿದ, ದೂರಾಕ ಮಾಡಿದ. ಚಲುವಿನ ಅಂತ ನನ್ನ ರೂಪ ಮೆಚ್ಚಿದ್ದ, ಗುಣವಂತಿ ಅಂತ ಬಾಯ್ ತುಂಬ ಹೊಗಳಿದ್ದ.
ಎಂದುಳ ಚೆಲುವಿ ನನ್ನ ಹುಡುಗಿ ಹೊಕ್ಕಳ ಹೈಸ್ಕೂಲ್ ಸಾಲಿಗಿ, ಕಾಯ್ಕೋತ ನಿಲ್ಲವ ಹಾದಿಗಿ, ಈಗಿದೊಂದು ಚಂದನ ಸ್ಮೈಲಿಗಿ. ರಿಬ್ಬನ ಕಟಕೊಂದ ನಿಬ್ಬನದ ಎತ್ತಿನ ಹಂಗ ಬರತಿದ್ದಳು, ಸೈಕಲ್ ತುಳುಕೋತ ಬರತಿದ್ದಳು. ನಿಡಗುಂದಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಿಡಗುಂದಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲೋ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲೋ ಬಲು ದೂರ.
ಕಡದರ ಕಡಿಲಿ ಬಡದರ ಬಡಿಲಿ, ಡ್ರೈವರ ಮಾವನ ಬಿಡುದಿಲ್ಲ. ಡ್ರೈವರ ಮಾವನ ಡೈಮಂಡದಂತ ಮನಸ್ಸಿಗೆ ಮೋಸ ಮಾಡೋದಿಲ್ಲ. ನಿನ್ನ ಗಾಡಿ ಸೌಂಡಿಗೆ ಬರತಿದ್ನ ಬೀದಿಗೆ, ನಾ ಡ್ರೈವರ್ ನಾಲವರ ಅಂಜೋದಿಲ್ಲ ಯಾರಿಗೆ. ಕಡದರ ಕಡಿಲಿ ಬಡದರ ಬಡಿಲಿ, ಡ್ರೈವರ ಮಾವನ ಬಿಡುದಿಲ್ಲ. ಡ್ರೈವರ ಮಾವನ ಡೈಮಂಡದಂತ ಮನಸ್ಸಿಗೆ ಮೋಸ ಮಾಡೋದಿಲ್ಲ.
ನಾಟಕ ಮಾಡು ಪೋರಿ ಚಂದದಿ ಬಾಳ ಮಾರಿ, ಎತ್ತಿ ತೋರಿಸ ತಾಳು ಹುಡುಗರು ಅರೆಯದ ಹುಡುಗರು ಬಲು ಜಾಕಿ. ಏ ಹುಡುಗಿ, ಸಿಂದಗಿಯ ಜಾತ್ರಿ ಆಗೈತಿ ಕಾತ್ರಿ, ಬರಬೇಕ ನೀ ರಾತ್ರಿ.
ಏನ?
ಸಿಂದಗಿಯ ಜಾತ್ರಿ ಆಗೈತಿ ಕಾತ್ರಿ, ಬರಬೇಕ ನೀ ರಾತ್ರಿ.
ನಿನ್ನ ಬಾಯಿ ಐತಿ ಬಚ್ಚ, ತಿನ್ನಾವ ಹ್ಯಾಂಗ ನುಚ್ಚ, ಬೆಳೆದಿಲ್ಲ ಸದಕ ಹೆಚ್ಚ, ಒಣಗ್ಯಾವ ನಿನ್ನ ಪುಚ್ಚ, ಹಿಡದೈತಿ ನನ್ನ ಹುಚ್ಚ, ನಮ್ಮನಿಗೆ ಬರ್ತಿ ಹೆಚ್ಚ, ಕೆಲಸ ಆಗೋದಿಲ್ಲ ಹುಚ್ಚ, ನಿನ್ನ ಹಾಕೋ ಗಿಡಕ ಕಚ್ಚ, ಮಡ್ಡಿಯ ಹೊಲಕ ಮುದುಕ ಹಾಕಿದಿ ಯಾಕೋ ಸದಕ, ಮಡ್ಡಿಯ ಹೊಲಕ ಮುದುಕ ಹಾಕಿದಿ ಯಾಕೋ ಸದಕ.
ಲಂಗಾದವನಿ ಹುಟ್ಟ ಹುಡುಗಿ ನಿಂದವಲ್ಲಿ ನೆಲದ ಮ್ಯಾಗ, ಲಂಗಾದವನಿ ಹುಟ್ಟ ಹುಡುಗಿ ನಿಂದವಲ್ಲಿ ನೆಲದ ಮ್ಯಾಗ, ದಂಗಡ ಬಂಗಡ ಎದ್ದು ನೀ ಹೊಂಟಿ ಎಲ್ಲ ನನ್ನ ಚಿತ್ತದಾಗ ಆಗಿ ಹೋದಿದ್ದ ಕಲ್ಲ. ಇಂಥ ಹುಡುಗಿ ಮ್ಯಾಗ ಬಿದ್ದವ ನಮ್ಮ ಕ್ಯಾಲ, ಇಂಥ ಹುಡುಗಿ ಮ್ಯಾಗ ಬಿದ್ದವ ನಮ್ಮ ಕ್ಯಾಲ, ಸುತ್ತಮುತ್ತ ಯಾರು ಇಲ್ಲ ಹಿಂಗ ಬಿಲ್ಲ ಕುಲ್ಲ. ಏ ಹುಡುಗಿ, ಹೆಂಗಾರ ಬಾರ ಹುಡುಗಿ ಬರಗೆಟ್ಟ ನಿಂತೇವ, ಹೆಂಗಾರ ಬಾರ ಹುಡುಗಿ ಬರಗೆಟ್ಟ ಕುಂತೇವ.
ಆ!
ಏನ ಹುಡುಗಿ ತಳ ತಳ ಕೊಡ ಹಿಡ್ಕೊಂಡು ತಕ ತಕ ಕುಣ್ಕೋತ ನಿಂತಿಯಲ್ಲ, ಏನ ಹಂಗ ಬೇಕ್ ಬೇಕ್ ಬೇಕಂತೈತನ?
ಏ ನಿಮ್ಮ ಅವನ ಪಿಂಡ್ರಿಕೆ ಅಲ್ಲ, ನಂದೇನ್ ಕೇಳ್ತೈತಿ ಬೇಕು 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 ಅಂತ.
ಅದ ಹುಡುಗಿ ಹದಿನಾರು ತುಂಬಿದ ಹೆಣ್ಣು ಏನು ಬಿಡತ್ತ ಈ ವಯಸ್ಸಿನ್ಯಾಗ? ದಸರಾ ಮುಗುದಿಂದ ಚಾಲು ಆತಲ್ಲ ತಂಡಿ.
ಹಾ, ಅದಕ್ಕ
ತಂಡ್ಯಾಗ ದೊಪ್ಪಂದ್ ಒಂದ್ ಹಾಸಿಗೆ ಇರ್ಬೇಕ.
ತಿಂಡಿ ಮುರ್ಕೋಬೇಕಂದನ? ಹಾ,
ಹಾಸಿಗ್ಯಾಗಿಲ್ಲ ಅಂದ್ರೆ ಇಬ್ರು ಇರ್ಬೇಕ. ಅದಕ್ಕ ನಿನಗ ಮದ್ವಿ ಕೇಳತ್ತೇನಂದೆ, ಮದ್ವಿ.
ಅಯ್ಯೋ ಜೋಕ್ ಮಾರ. ಅಲ್ಲ, ನನ್ನ ಮದ್ವೆ ಸುದ್ದಿ ತಗೊಂಡು ನೀ ಏನ್ ಮಾಡ್ತಿ? ಮೊದಲ ಚಲೋತ್ನ್ಯಾಗ ನೀರ್ ಬಿಡೋದ್ ಕಲಿ. ನೀರ್ ಬಿಡೋ ನರ್ಸೆ ಅಂದ್ರ ಆರ್ ದಿನಕ್ಕ ಮೂರ್ ದಿನಕ್ಕ ಬಿಡ್ತೀಯಲ್ಲ. ಏ, ಈ ನಿನ್ನ ಬಾವಿಯೊಳಗ ಜಲ ಪುಟಿತೈತೋ ಏನು ಬತ್ತಿ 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 ಹೋಗೈತೆ ಅಲ್ಲೇ ಸತ್ಯಾನಾಸ ಆಗಿ.
ಅವ ಸುಂದ್ರಿ, ನಮ್ಮ ಬಾಯಾಗಿನ ಜಲ ಏನೋ ಬತ್ತೈತ್ಲೆ ಹುಡುಗಿ.
ಹಾ ಹಾ
ಈ ವಯಸ್ಸಿನ್ಯಾಗ ಬತ್ತಂದ್ರ ಮತ್ ನಮ್ಮನ್ನ ಮರ್ಯಾದೆ ತೆಗದಿ ಅಂತಿನ ಸಿಂದಗಿ ಊರಾಗ.
ಹಾ
ಹಂಗ ಮಳೆಗಾಲದಾಗ ಸಹಿತ ಚಳಿಗಾಲದಾಗ ಸಹಿತ ಹಂಗ ಒಂದ್ ಸಾವಿರ ಕಾರಂಜಿ ಜಿಗದಂಗ ಜಿಗಿತೈತ್ಲೇ, ಕಾರಂಜಿ ಜಿಗದಂಗ ಜಿಗಿತೈತಿ.
ಹಾ
ನಮ್ಮ ನೆಲದ ಪವರ್ ನೀ ಚೆಕ್ ಮಾಡ್ಬೇಕಂದ್ರ ಒಮ್ಮೆ ನಿನ್ನ ಕೊಡ ನನ್ನ ನೆಲದ ಬುಡಕಿಡ, ನಾ ಬಿಡು ನಿನ್ನ ಹೊಡತಕ್ಕ ನಿನ್ನ ಕೊಡ ತೂತ್ ಬಿದ್ದು ಹೋಗತ್ಲೇ, ತೂತ್ ಬಿದ್ದು ಹೋಗತಿ.
ಹಾ ಮುಸುಡಿ ನೋಡ್ಕೊಂಡಿಲ್ಲ ಕನ್ನಡಿ ಒಳಗ ತೂತು ಬೀಳುತ್ತಂತ. ಅಲ್ಲ, ಇಂಥವ್ ನಳ ರಗಡ ನೋಡಿ ನಿನ್ನ.
ಅಯ್ಯಯ್ಯಯ್ಯಯ್ಯ,
ಅಲ್ಲ, ಏಯ್ ಪಿಂಡ್ರಿಕೆ, ನಿನ್ನ ನಳದ ಪವರ್ ನನಗೆ ಏನಂತ ಗೊತ್ತಿಲ್ಲೇನು?
ಅವ್ವ ಗುಳ್ಳವ್ವ.
ಅಲ್ಲ, ಈ ನಿನ್ನ ನಳ ಐತಲ್ಲ, ಮೊದಲು ಬರುವತ್ನ್ಯಾಗ ಬುಷ್ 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 ಅಂತ ಜೋರಾಗಿ ಬರ್ತಾವ್. ಇನ್ನು ನಂದು ಅರ್ಧ ಕೊಡ ತುಂಬಿರ್ಲ, ಆಗ್ಲೇ ತಟ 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 ಅಂತ ಹನಿ ಹನಿ ಉದ್ರಾಕ್ ಚಾಲು ಮಾಡ್ತಾವ್. ಅಲ್ಲ, ಕೊಡನಾರ ಪೂರ್ತಿ ತುಂಬತೈತೆ, ಅದನ್ನು ಇಲ್ಲ. ಹಿಂಗಾದ್ರ ಹೆಂಗ ನಿಮ್ಮ ಅವನ ಪಿಂಡ್ರಿಕೆ?
ಅಲ್ಲ ಹುಡುಗಿ, ನಿನ್ನ ಕೊಡ ಅರ್ಧ ತುಂಬಿದ್ರೆ ಏನಾತ?
ಹಾ ಹಾ
ನನ್ನ ನೆಲಕ್ ನಿಂದ ಒಂದ ಕೊಡ ಬರ್ತೈತೆ.
ಮತ್ತ
ಓನ್ಯಾನ್ ಹುಡುಗಿಯರ್ ಕೊಡ ಎಲ್ಲ ನನ್ನ ನೆಲಕ್ಕ ಬರ್ಬೇಕ.
ಹಾ
ಅದಕ್ಕ ಒಂದೊಂದು ಹುಡುಗಿಯರ್ ಕೊಡ ನೋಡ್ಬೇಕ, ಎಷ್ಟು ಚಂದ ಇರ್ತಾವ್ಲೆ.
ಹಾ ಚಂದ ಇರ್ತಾವಲ್ಲ.
ಅದ್ರಾಗ ಒಂದೊಂದು ಹುಡುಗಿಯರ್ ಕೊಡ ನೋಡಿದ್ರೆ ಏನು ಒಳಗೆ ಜಂಗ ಹೊಲಸ. ಅವ್ರ ಕೊಡ ನೋಡಿದ್ರೆ ನಮ್ಮ ನೆಲನ ಅವ್ರಿಗೆ ನೀರು ಬಿಡಬಾರ್ದು ಅನ್ಸುತ್ತ.
ಹಾ
ಆದ್ರ ಈ ಸದ್ದು ನೀ ಇಟ್ಟಿ ನೋಡು ಕೊಡ,
ಹಣಿಕ್ ಹಾಕಿ ನೋಡ್ತೇನು?
ನಿನ್ನ ಕೊಡ ನೋಡೋಣ ನನಗ ಹಂಗ ನೀರ ಬಿಟ್ಟು ಯಾವಾಗ ಬಿಡ್ಲಿ ಅನ್ಸುತ್ತ.
ಸಮಾಧಾನ ಮರ, ಇಲ್ಲ ಲೀಕೇಜ್ ಆಗಂಗಿತ್ತು ನಳ. ಹ್ಮ್
ಅಟ್ ಸರಳ ಇಲ್ಲದ ಪಿ ಯು ಸಿ ಪೈಪ್ ಇಲ್ಲ ಇದು. ಏ ಪಿ ಯು ಸಿ ಪೈಪ್ ಐತಿ.
ಅಲ್ಲ, ಹಂಗಾದ್ರ ನನ್ ಕೊಡ ಚೆನ್ನಾಗೈತಿಲ್ಲ?
ಆ ಬಾರಿ ಬಾಯಿನ ಸ್ವಲ್ಪ ಅಗಲ್ ಕಾಣ್ತೈತಿ ಬಿಡ.
ಬಾಯಿ ಹೆಂಗೈತಿ? ಏನು ಬಾಯಿ ಆಗಲೈತ?
ಹಾ
ಅದಕ್ಕೆ ಏನ್ ಮಾಡ್ಬೇಕು?
ಸ್ವಲ್ಪ
ಮೇಡಮ್ ಮಾರ
ಹಾ,
ಹತ್ತಿ ಮಾಡಿಸ್ಬೇಕ ಬರ್ತಿತ್ತಂದ್ರ ಮಾಡ್ಸಕ್ ಕಲಿಯಲ್ಲ ಒಂದ್ ಜರ.
ಏನ ಹತ್ತಿ ಮಾಡಿಸ್ಬೇಕ? ಅಲ್ಲ, ನಿನ್ನ ನಳ ಇರೋದ ಇಟ್ಟು, ಅದು ನನ್ನ ಕೊಡದೊಳಗ ಹೋಗುತ್ತೋ ಇಲ್ಲೋ ಅದನ್ನು ಗೊತ್ತಿಲ್ಲ.
ಹಾ ಹಾ
ಇಟ್ಬೇಕ. ಕಂಪ್ನಿಯಿಂದ ಹುಟ್ಟೋತ್ನ್ಯಾಗ ಯಾರೋ ಮರ.
ತಿಂಡಿತ್ತಂದ್ರ ಸೊಡ್ಡು ಹೊಡಿ ನೋಡುನು.
ಏ ಬೇಡಪ್ಪ, ಎಲ್ಲಿಗಾರ ಹೊಡ್ಕೊಂಡಳ ಮತ್.
ಏ ಕಂಪ್ನಿದ ಹುಟ್ಟೋತ್ನಾಗ ಹಿಂಗ ಹುಟ್ಟೈತಿ.
ಹಾ
ಬೇಕಾದ್ರೆ ಹೇಳು, ಇನ್ನೊಂದ್ ಸ್ವಲ್ಪ ಅಗಲ ಮಾಡ್ತೀನಿ.
ಹಾ ಏ ಹೇ, ನೀ ಅಗಲು ಮಾಡೋ ಚಿಂತಿ ನಮಗ್ ಹೇಳಬೇಡ. ಹರಿಯದ ಹುಡುಗರಿಗೆ ಅಗಲು ಮಾಡೋ ರಗಡು ಮಂದಿದಾರ, ಆದ್ರ ಹತ್ತಿ ಮಾಡಿಸಲ ಬ್ಯಾಡ ಬ್ಯಾಡ.
ಹಾ
ನೀ ಹತ್ತಿ ಮಾಡ್ಸಾಕ ನನ್ನ ಮಾತು ಕೇಳಿ ನೀ ಹತ್ತಿ ಮಾಡ್ಸಾಕ ಹೋದೆ ಅಂದ್ರ ಅವ ಹತ್ತಿ ಮಾಡೋ ಸುದ್ದಿದ್ರ ಚಲೋ, ಇಲ್ಲಕಂದ್ರ ಅವನು ಬರಿಗೆಟ್ಟು ಕುಂತಿದ್ದ ಬರಿಗೆಟ್ಟು ಕುಂತಿದ್ದ ನಾನು ನಿನ್ನ ಕೊಡದಾಗ ಕೈ ಹಾಕಿ ಜಗ್ಗ್ಯಾಡಿ ಹಿಚ್ಗ್ಯಾಡಿ ಮತ್ತಿಟ್ಟ ಹರಿದ ಅಗಲು ಮಾಡಿ ಎದಕ್ಕೂ ಬರ್ಲಾರ್ದಾಗ ಮಾಡಿಟ್ಟಾನ.
ಹಾ ನಿನ್ನಂತವಿಂದ್ರ ಅವನು. ಹಾ
ಬ್ಯಾಡ.
ಪಕ್ಕ ಅನುಭವ ಆಗೈತಿ. ನೀ ನಳ ಬಿಡೋ ಕೆಲಸ ಬಿಡು, ಇನ್ನ ಬರ ಇದನ್ನ ನೋಡ್ಕೊತ ಕುಂದ್ರ ಕೆಲಸ ಶುರು ಮಾಡಿನ.
ಹಾ ಹಂಗ್ಯಾಂಗ?
ಹೋಗ್ಲೇ ಬಿಡ.
ಹಾ
ಅಲ್ಲ, ಈ ಕಡೆ ಎಲ್ಲಿಗೆ ಹೊಂಟಿ?
ಈ ಕಡೆ ಮ್ಯಾಗಿನ ಓಣ್ಯಾಗ ನೆಳ ಬಿಡ್ಬೇಕ, ತೆಳಗಿನ ಓಣ್ಯಾಗ ಬಿಡ್ಬೇಕ, ಹಂಗ ನಡಬರ್ಕಿನ ಓಣ್ಯಾಗ ಈ ಸತ್ ನೆಳ ಬಿಡ್ಬೇಕ.
ಹಾ ಹ್ಮ್
ನಾ ನೆಳ ಬಿಡುದು ಸ್ವಲ್ಪ ಲೇಟ್ ಆತಂದ್ರೆ ಹೆಣ್ಮಕ್ಳ ಕಿರಿಕಿರಿ ಒಂದ್ ಚಾಲುನ.
ಹ್ಮ್
ಏನ ನರಸಪ್ಪ, ನಿನ್ನ ಕೊಡದ ಇದು ನಿನ್ನ ನೀರ ಒಟ್ಟ ಸಣ್ಣ ಬರಾಕತ್ತಲ್ಲ ಯಾಕ? ನಿನ್ನ ನೆಳದಾಗ ಏನ್ರ ಕಸರು ಗಿಸರು ಕುಂತೈತೇನ?
ಹೌದ್ ಮತ್ತ
ಸ್ವಲ್ಪ ಜೋರ್ ಬಿಡು, ಸ್ವಲ್ಪ ಇಲ್ಲ ಅಂದ್ರ ಎಟ್ರಂತ ಬಿಡುದಿಲ್ಲ, ಬಿಟ್ಟು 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 ಸಣ್ಣ ಆಗಿಬಿಟ್ಟಾವ ನಮ್ಮ ನೆಳ ನಳ.
ಏನು ಹಾ ನೋಡಿದ್ರ ಗೊತ್ತಾಕೈತಿ, ಇನ್ನ ಜಂಗ್ ಹತ್ತಿಲ್ಲ ಅದಕ್ಕ. ಅಲ್ಲ ಹೋಗ್ಲಿ ಬಿಡು ನರ್ಸು, ನೀ ಯಾರಿಗಾರ ಬಿಡು, ಏನಾರ ಮಾಡು, ಒಟ್ನ್ಯಾಗ ಇನ್ ಮುಂದ ನಾ ಪಬ್ಲಿಕ್ ನಳಕ್ ಹೋಗೋದು ಬಂದ್ ಮಾಡ್ಬಿಡ್ತೀನಿ.
ಹಾ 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 ಅಟ್ಟ ಮಾಡ,
ಸೀದಾ ನಿನ್ನ ಟ್ಯಾಂಕಿಗ ಬಂದ್ಬಿಡ್ತೀನಿ. ನನಗ್ ಮಾತ್ರ ಸರಿಯಾಗಿ ಬಿಟ್ಟು ಕಳ್ಸ್ಬೇಕಾ?
ಅಟ್ಟ ಮಾಡ. ಸೀದಾ ಪಬ್ಲಿಕ್ ನೆಳಕ್ಕೂ ಹೋಗಬೇಡ, ಮಂದಿ ಮುಂದೆ ಮಂದಿ ಯಾರ್ದಾರ ಮನಿ ಮುಂದೆ ನೆಳಕ್ಕೂ ಹೋಗಬೇಡ, ಸೀದಾ ನನ್ನ ನೆಳಕ ಬಾ.
ಹಾ ಮತ್ತೇನ್ ಹೇಳದ್ ನಾ ಅದನ್ನ ಹೇಳ್ದ.
ನನ್ನ ನೆಳಕ್ಕೆ ಬಂದೆ ಅಂದ್ರ ಅವಾಗ ಆರ ಸ್ವಲ್ಪ ಹೊತ್ತು ಮುನುಗಿದ ಮ್ಯಾಗ ಬಾ, ಮುಂಜಾನೆ ಬೇಡ, ಸಜ್ಜಾಗಲ್ಲ ಅದು.
ಹಾ ಯಾಕ
ಅವಾಗ ನಮ್ಮ ಟ್ಯಾಂಕ್ನ್ಯಾಗ ನೀರ ಫುಲ್ ತುಂಬಿ ಹಂಗ ಟುಮುಕ್ ಟುಮುಕ್ ಅಂತ ಇರ್ತೈತಿ.
ಸೋರ್ತಿರ್ತೈತೇನ?
ಹಾ ಅವಾಗ ನಿನ್ನ ಕೊಡದಾಗ ನಮ್ಮ ಪೈಪ್ ಬಿಟ್ಟು ಬಿಟ್ಟೇವು ಅಂದ್ರೆ ಒಂದ್ ಕಡತಕ್ಕೆ ತುಂಬತೈತಿ ಹುಡುಗಿ, ಒಂದ್ ಕಡತಕ್ಕೆ ತುಂಬತೈತಿ.
ಹಾ ಮತ್ತ ಅಕಸ್ಮಾತ್ ನೀ ಬಿಡ್ಲಿಲ್ಲ ಅಂದ್ರೆ ಹೆಂಗ?
ಅಲ್ಲ, ಎಂತೆಂತ ಮುದುಕಿಯರಿಗೆ ಆಂಟಿಗಳಿಗೆ ಬಿಡ್ತೇವಂತ ನಾವು, ಇನ್ನು ನಿನ್ನಂತವ್ರಿಗೆ ಬಿಡ್ಲಿಲ್ಲ ಅಂದ್ರೆ ನಾವು ನೌಕರಿ ಯಾಕೆ ಮಾಡ್ಬೇಕಂತ ನಾ ಅಂತೀನಿ.
ಹಾ ಮಾಸ್ತರ ಬಾಯಿ ತೆರ್ದು ಕೇಳ್ತಾರ ಆಯ್ತು, ಹಂಗಾದ್ರ ನಾ ಏನು ಬರ್ಲ ನರ್ಸು?
ನೀ ಎತ್ ಬೇಡ, ನೀ ಎತ್ತಿದಿ ತಡ್ಕೊಂಡು ಶಕ್ತಿನೇ ನಮಗಿಲ್ಲ. ಇಲ್
ನಾ ಏನು ಹೋಗ್ಲ ಅಂದ
ಬೇಡ, ಒಂದ್ ಜಾಡಿಸೇ ಹೋಗಲ್ಲ.
ಶುರು ಮಾಡ.
ನಡೂರಾಗ ಕಡದರ ಕಡಿಲಿ ಭರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗಲಿಲ್ಲ, ನಿಮ್ಮ ಪಾಡ ನನ್ನ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡ ನನ್ನ ಯಾರ ಅಂಜಿಕೆ ನನಗಿಲ್ಲ. ಹೊಡಿ ಚೌವ.
ಸರಸನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗಲಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೇನೆ ಕಡೆಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡಿನ ಮುಂದಿಂದ, ಸಜ್ಜಾಗಿ ನಿಂತಿನಿ ನಾಯಿಂದ. ಏನಾಗದಾಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗದಾಗಲಿ ಗೆಳತಿ ನಿನ್ನ ಸಂಬಂಧ. ಊರಿನಿಂದ ಬೆನ್ನ ಹತ್ತಿ ತಿರುಗಿ ನೋಡದಾಗಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಗಿ. ಹೌದು ಜೋಡಿ ಹೆಣ ಅಂತ ಬಿಟ್ಟುಕೊಂಡು ಸಾಲಿ ನಾ ಬರುವಾಗಿ, ಹೈಸ್ಕೂಲ ಚೂಡಿ ಮ್ಯಾಲ ಹುಡುಗಿ ಚಂದ ಕಾಣಾಗಿ, ಯಾರ್ದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮನಿ ನಮ್ಮ ಮ್ಯಾಲ, ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏಳು ಹನ್ನೊಂದು ಆಗೈತ ನೀ ಹೋದ ಮ್ಯಾಲ. ನಡುವೂರಾಗ ಸಡಗರ ಕಡಿ ಸರಸನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನಾನು ಬರ್ಲಾ?
ಟಾಟಾ ಬಾಯ್ ಬಾಯ್.
ಟಾಟಾ.
ನನ್ನ ಹಳಿ ಲವ್ವರ ಹಳ್ಳಿಗೆ ಬಂದಾಳಂತ, ಅಕ್ಕಿ ಬಗಲಾಗ ಕೂಸಿನ ತಂದಾಳಂತ. ನನ್ನ ಹಳಿ ಲವ್ವರ ಹಳ್ಳಿಗೆ ಬಂದಾಳಂತ, ಅಕ್ಕಿ ಬಗಲಾಗ ಕೂಸಿನ ತಂದಾಳಂತ. ಅಕ್ಕಿ ಬಗಲಾಗ ಕೂಸಿನ ತಂದಾಳಂತ. ಮಾರಿ ನೋಡಲಿ ಹೆಂಗನ ದೂರ ನಿಂತ, ಮಾರಿ ನೋಡಲಿ ಹೆಂಗನ ದೂರ ನಿಂತ, ಅಕ್ಕಿ ಬ್ಯಾರೆದವನ ಎಂತಿ ನನಗ ಅಲ್ಲ ಸ್ವಂತ.
ಮಾತ ಹೇಳಿದಿ ಹಳ್ಳದ ದಂಡ್ಯಾಗ ಕುಂತ, ಯಾರಿಗ್ಯಾರು ಅನ್ನಂಗ ಬಾಳೋಗಂತ, ಯಾರಿಗ್ಯಾರು ಅನ್ನಂಗ.
ಏ ಹುಡುಗಿ.